ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಒಂದು ತುಂಬ ಹೃದಯದ ಧನ್ಯವಾದ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ.
ಪ್ರತಿದಿನದಂತೆ ಮುಂಜಾನೆ ಮುಂಬಾಗಿಲಿಗೊಂದು ರಂಗೋಲಿ ಸ್ನೇಹಿತರೆ. ರಂಗೋಲಿ ಈಗ ಅನ್ನಿಸ್ತಾ ಇದೆ ತಿಳಿಸಿ. ಹಾಗೇನೆ ಹೂಗಳಂತೂ ಎಷ್ಟು ಚೆನ್ನಾಗಿ ಅರಳ್ತಾ ಇದೆ, ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ಇತ್ತೀಚೆಗಂತೂ ನೋಡ್ ನೋಡ್ತಾನೆ ಗಿಡ ದೊಡ್ಡದಾಗ್ತಾ ಇದೆ, ತುಂಬಾನೇ ಖುಷಿ ಆಗುತ್ತೆ ಸ್ನೇಹಿತರೆ. ಮನೆ ಮುಂದೆ ಈ ರೀತಿಯಾಗಿ ಹೂವಿನ ಗಿಡಗಳಿದ್ದಾಗ ಎಷ್ಟು ಖುಷಿ ಆಗುತ್ತೆ ಅಲ್ಲ. ನಂತರದಲ್ಲಿ ಇತ್ತೀಚೆಗಂತೂ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಬಿಸಿಲು ಸ್ನೇಹಿತರೆ. ಬೆಳಗ್ಗೆನೆ ನೋಡಿ ಎಷ್ಟು ಬಿಸಿಲು ಅಂದ್ರೆ ತುಂಬಾ ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲು ಸ್ನೇಹಿತರೆ. ನಂತರದಲ್ಲಿ ಟಿಫನಿಗೆ ಬಂದ್ಬಿಟ್ಟು ಚಿತ್ರಾನ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಚಪಾತಿ ಮಾಡಿರ್ಲಿಲ್ಲ, ಏನಕ್ಕಂದ್ರೆ ಹಿಟ್ಟೆಲ್ಲ ಸ್ವಲ್ಪ ಇದಾಗಿತ್ತು, ಹಾಕಿಸ್ಕೊಂಡ್ ಬರ್ಬೇಕಿತ್ತು. ಹಾಗಾಗಿ ಸ್ನೇಹಿತರೆ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಇಲ್ಲಿ ಮೊದ್ಲಿಗೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಬೀಜ ಎಲ್ಲ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದೇನ್ ಗೊತ್ತಾ ಸ್ನೇಹಿತರೆ, ಶೇಂಗಾ ಬೀಜನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಂಡು ನಾವ್ ಅನ್ನ ಎಲ್ಲ ಕಲಿಸ್ತೀವಲ್ವಾ, ಆ ಟೈಮಲ್ಲಿ ಹಾಕೊಂಡ್ರೆ ತುಂಬಾನೇ ಕ್ರಿಸ್ಪಿಯಾಗಿ ಚೆನ್ನಾಗಿ ಸಿಗ್ತಾ ಇರುತ್ತೆ ತಿನ್ನೋ ಟೈಮ್ ಬಾಯಿಗೆ. ನಂತರದಲ್ಲಿ ಸ್ನೇಹಿತರೆ ಹಸಿಮೆಣಸಿಕಾಯಿ ಹಾಗೆ ಈರುಳ್ಳಿ ಸೇರಿಸ್ಕೊಂಡಿದೀನಿ. ಶೇಂಗಾ ಬೀಜದ ಹೇಳ್ತಾ ಇದ್ನಲ್ಲ, ನಮ್ಮ ಮನೆಯಲ್ಲಿ ಆ ರೀತಿ ಮಾಡಿಟ್ರೆ ನಾನು ಕಲ್ಸೋದಕ್ಕಿಂತ ಮುಂಚೆನೆ ಎಲ್ಲ ಖಾಲಿ ಮಾಡಾಕ್ಬಿಡ್ತಾರೆ ಮಕ್ಳಿಬ್ರು. ಹಾಗಾಗಿ ಸ್ವಲ್ಪ ನಾನು ಸಮಯ ಇದ್ದಾಗ ಖಂಡಿತವಾಗ್ಲು ಆ ರೀತಿ ಮಾಡ್ತೀನಿ ಸ್ನೇಹಿತರೆ. ಸ್ವಲ್ಪ ಹೆಚ್ಚಿಗೆನೆ ಮಾಡಿರ್ತೀನಿ. ಏನಂದ್ರೆ ಮಕ್ಳುಗಳು ಇಷ್ಟ ಅಲ್ವಾ, ಇಷ್ಟ ಆಗಿ ತಿನ್ಬೇಕು. ಇವಾಗ ತಿಂದೆ ಇನ್ಯಾವಾಗ ತಿನ್ನಕ್ಕಾಗುತ್ತೆ ಹೇಳಿ. ಇವಾಗ ನೋಡಿ ನಾವು ಮುಂಚೆ ತಿಂದಿದ್ದೆ, ನಂತರದಲ್ಲಿ ಇವಾಗ ತಿಂತೀವಿ ಅಂದ್ರೆ ಅಯ್ಯೋ ಸ್ವಲ್ಪ ತಿಂದ್ರೆ ದಪ್ಪ ಆಗ್ತೀವೇನೋ, ಹಾಗೆ ಹೀಗೆ, ಸೊ ಅದು ತಿನ್ಬಾರ್ದು ಇದು ತಿನ್ಬಾರ್ದು ಹಾಗೆ ಹೀಗೆ ಅಂತ ಸುಮಾರಷ್ಟು ಸ್ನೇಹಿತರೆ ಇವಾಗ ಹೆಚ್ಚಿಗೆ ತಿನ್ನೋದಕ್ಕಿಂತ ಬಾಯಿ ಕಟ್ಟೋದೇ ಜಾಸ್ತಿ ಆಗಿದೆ ಸ್ನೇಹಿತರೆ. ಹಾಗಾಗಿ ಚಿಕ್ಕ ಮಕ್ಳಲ್ವಾ, ಅವ್ರು ಯಾವ್ದನ್ನ ಇಷ್ಟಪಟ್ಟು ತಿಂತಾ ಇರ್ತಾರಲ್ಲ, ಅಂದ್ರೆ ಹೆಲ್ತಿ ಆಗಿರೋ ಫುಡ್ ಸ್ನೇಹಿತರೆ, ಆ ತರದನ್ನ ಖಂಡಿತವಾಗ್ಲೂ ನಾವು ಕೊಡೋದ್ರಲ್ಲಿ ತಪ್ಪೇನಿಲ್ಲ ಸ್ನೇಹಿತರೆ. ಕೊಡ್ಬೇಕು, ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದು. ಮನೆಯಲ್ಲಿ ಮಾಡಿರುವಂಥದ್ದು ಹೆಚ್ಚಿಗೆ ಮನೆಯಲ್ಲಿ ಮಾಡಿರುವಂತ ಆಹಾರ ಕೊಡೋದ್ರಿಂದ ತುಂಬಾನೇ ಒಳ್ಳೇದು. ನಂತರ ಇಲ್ಲಿ ಬಂದ್ಬಿಟ್ಟು ಟೊಮೊಟೊ ಹಾಗೇನೆ ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಎಲ್ಲ ಹಾಕೊಂಡು ಸ್ನೇಹಿತರೆ ಚೆನ್ನಾಗಿ ಬಾಡಿಸ್ಕೊಂಡಿದ್ದೀನಿ. ನಂತರದಲ್ಲಿ ಸ್ವಲ್ಪ ತೆಂಗಿನಕಾಯಿ ಪುಡಿ, ಹಾಗೇನೆ ನಾನು ಜೀರಿಗೆ ಪುಡಿ, ಹಾಗೇನೆ ಮೆಂತ್ಯ ಪುಡಿ ಎಲ್ಲ ಮಾಡಿಟ್ಕೊಂಡಿದ್ನಲ್ಲ ಸ್ನೇಹಿತರೆ, ಅದೆಲ್ಲವನ್ನು ಸೇರಿಸ್ತಾ ಇದೀನಿ ನೋಡಿ ಈ ರೀತಿಯಾಗಿ. ಇದೆಲ್ಲ ಹಾಕೋದ್ರಿಂದ ರುಚಿನೂ ಹೆಚ್ಚಿಗೆ ಆಗುತ್ತೆ, ಹಾಗೇನೆ ಆರೋಗ್ಯಕ್ಕೂ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಮೆಂತ್ಯವನ್ನ ನೀವು ಆದಷ್ಟು ಅಡಿಗೆಗಳಲ್ಲಿ ತುಂಬಾ ಉಪಯೋಗಿಸಿ ಸ್ನೇಹಿತರೆ. ಅಂದ್ರೆ ಈಗ ಗೋಧಿ ಹಿಟ್ಟು ಹಾಕಿಸ್ಕೊಂಡ್ಬರ್ತೀವಿ ಅಂದ್ರೆ ಅದ್ರೊಳಗೆ ಹಾಕ್ರಿ, ಹಾಗೇನೆ ರಾಗಿ ಹಿಟ್ಟು ಹಾಕಿಸ್ಕೊಂಡ್ಬರ್ತೀವಿ ಅಂದ್ರೆ ಅದ್ರೊಳಗಡೆ ಸೇರಿಸಿ ಸ್ನೇಹಿತರೆ. ಪಲ್ಯಗಳಲ್ಲಿ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನಾದ್ರೂ ಹಾಕೊಂಡು ಒಳ್ಳೇದು, ತುಂಬಾನೇ ಒಳ್ಳೇದು ಸ್ನೇಹಿತರೆ.
ಹಾಗಾಗಿ ನೀವು ಖಂಡಿತವಾಗ್ಲೂ ಟ್ರೈ ಮಾಡ್ತೀರಾ ಅಂತ ಅನ್ಕೊಂಡಿದೀನಿ. ನಂತರ ಎಲ್ಲ ತೆಂಗಿನಕಾಯಿ ಎಲ್ಲ ಹಾಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕೊಂಡು ಚೆನ್ನಾಗಿ ಇದನ್ನ ಮಾಡ್ಕೊಂಡು ಸ್ನೇಹಿತರೆ, ರುಚಿಗೆ ಉಪ್ಪು ಮೊದಲೆಲ್ಲ ಹಾಕೊಂಡಿರ್ತೀವಲ್ವಾ, ನಂತರದಲ್ಲಿ ನೋಡ್ಬಿಟ್ಟು ಸೇರಿಸ್ಕೊಂಡು ನಂತರ ಅನ್ನ ಹುಡಿ ಹುಡಿಯಾಗಿ ಮಾಡ್ಕೊಂಡಿರುವಂತ ಅನ್ನ ಸೇರಿಸಿ ಕಲ್ಸಿದ್ರೆ ಚಿತ್ರಾನ್ನ ರೆಡಿ ಆಗುತ್ತೆ ಸ್ನೇಹಿತರೆ. ಇದಕ್ಕೆ ನಿಂಬೆ ಹುಳಿ ಹಿಂಡ್ಕೊಂಡ್ಬಿಟ್ರೆ ಇನ್ನ ಸೂಪರ್ ಆಗಿರುತ್ತೆ ಸ್ನೇಹಿತರೆ. ಇಲ್ಲಿ ಸ್ನೇಹಿತರೆ ನೆಲ್ಲಿಕಾಯಿ ಜ್ಯೂಸ್ ಅನ್ನ ಮಾಡ್ತಾ ಇದ್ದೀನಿ ಇವತ್ತು ಬಂದ್ಬಿಟ್ಟು. ನಿಂಬೆ ಹಣ್ಣು ಹಾಗೇನೆ ಸ್ವಲ್ಪ ಪುದೀನ, ಶುಂಠಿ ಇದೆಲ್ಲವನ್ನು ಇಟ್ಕೊಂಡಿದೀನಿ. ನಂತರದಲ್ಲಿ ಬಂದ್ಬಿಟ್ಟು ಸೋಂಪು ಕಾಳು ಸ್ನೇಹಿತರೆ, ಸೋಂಪು ಕಾಳು ಸೇರ್ಸಿ ಮಾಡೋದ್ರಿಂದ ತುಂಬಾನೇ ಒಳ್ಳೇದು ಜೀರ್ಣಕ್ರಿಯೆಗೆ. ಹಾಗಾಗಿ ನಂತರ ಇಲ್ಲಿ ಚಿಯಾ ಸೀಡ್ಸ್, ಸಬ್ಜಾ ಸೀಡ್ಸ್ ಸ್ನೇಹಿತರೆ ಅಂತೀವಲ್ವಾ, ಅದು ಕಾಮಕಸ್ತೂರಿ ಬೀಜ. ಇದು ಎರಡಕ್ಕೂ ಬೇರೆ ಬೇರೆ ಇದು ಇದೆ ಸ್ನೇಹಿತರೆ, ಒಂದೇ ತರ ಇರೋದಿಲ್ಲ. ಬೇರೆ ಕಾಮಕಸ್ತೂರಿ ಬೀಜ ಅಷ್ಟು ಘಮ ಘಮ ಅಂತ ಪರಿಮಳ ಬರ್ತಾ ಇರುತ್ತೆ. ನಂತರದಲ್ಲಿ ಇದು ಇವತ್ತು ಜ್ಯೂಸ್ ಮಾಡೋದಕ್ಕೆ ಅಂತ ಹೊಸ ಜಾರ್ ತಗೊಂಡಲ್ಲ, ಹಾಗಾಗಿ ಮೊದ್ಲಿಗೆ ಅಂದ್ರೆ ನಾನು ಕ್ಲೀನಾಗಿ ಎಲ್ಲ ವಾಶ್ ಮಾಡಿ ಸ್ವಲ್ಪ ಅದಕ್ಕೆ <laughs> ಬೇರೆ ಎಲ್ಲ ಹಾಕಿ ರುಬ್ಬಿ ನಂತರದಲ್ಲಿ ನಾನು ಉಪಯೋಗಿಸ್ಕೊಳ್ಳುವಂಥದ್ದು. ಇಲ್ಲಾಂದ್ರೆ ಅದ್ರ ಸ್ಮೆಲ್ ಎಲ್ಲ ಹಾಗೆ ಬರ್ತಾ ಇರುತ್ತೆ, ಡೈರೆಕ್ಟ್ ಆಗಿ ಇದು ಮಾಡೋದಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಹಾಗಾಗಿ ನಾನು ಸ್ವಲ್ಪ ಇದು ಕರ್ಬೂಜದ ಹಣ್ಣೆಲ್ಲ ಇತ್ತಲ್ವಾ, ಹಾಗಾಗಿ ಮೊದ್ಲಿಗೆ ಸ್ವಲ್ಪ ಸ್ವೀಟ್ ಮಾಡೋಣ ಅಂತೇಳಿ ಅಂದ್ರೆ ಜ್ಯೂಸು ಸ್ನೇಹಿತರೆ ಮಾಡಿದೀನಿ. ನಂತರ ಇಲ್ಲಿ ಬಂದ್ಬಿಟ್ಟು ಏನ್ ಜ್ಯೂಸ್ ಜಾರಿಗೆ ಸ್ನೇಹಿತರೆ ಇವತ್ತು ತುರಿದು ಹಾಕೊಳ್ಳಿಲ್ಲ, ನೆಲ್ಲಿಕಾಯಿನ ಬಂದ್ಬಿಟ್ಟು ಕಟ್ ಮಾಡಿ ಹಾಕ್ತಾ ಇದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ನೆಲ್ಲಿಕಾಯಿ ಅಂದ್ರೆ ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ಇದು ಉಪ್ಪಿನಕಾಯಿ ಹಾಕ್ಬಿಟ್ರಂತೂ ಸಖತ್ತಾಗಿರುತ್ತೆ. ನಮ್ಮ ಅತ್ತಿಗೆ ಏನಾದ್ರು ಕಣ್ಣಿಗೆ ಕಂಡ್ಬಿಟ್ಟಿತ್ತಂದ್ರೆ ತಂದು ಕೊಡೋವರೆಗೂ ಬಿಡ್ತಿರ್ಲಿಲ್ಲ, ಅಷ್ಟು ಚೆನ್ನಾಗೆಲ್ಲ ಉಪ್ಪಿನಕಾಯಿ ಹಾಕ್ತಾ ಇದ್ರು. ನಂತರದಲ್ಲಿ ಇಲ್ಲಿ ನನ್ ಮಗ ಬಂದ್ಬಿಟ್ಟು ನಾನ್ ಹಾಕ್ತೀನಮ್ಮ ನಾನ್ ಹಾಕ್ತೀನಿ ಅಂತ ಹೇಳಿ ಅವ್ನು ಇದನ್ ಮಾಡ್ತಾ ಇದ್ದ. ಆಯ್ತಪ್ಪ ಹಾಕಂತ ಹೇಳ್ದೆ. ನಂತರ ಇಲ್ಲಿ ನೋಡಿ ಸ್ವಲ್ಪ ನೀರೆಲ್ಲ ಸೇರಿಸ್ಬಿಟ್ಟು ಪುದೀನ ಇತ್ತಲ್ಲ ಅದನ್ನೆಲ್ಲ ಸೇರಿಸಿ ಜ್ಯೂಸನ್ನ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನಿಮ್ಗೆ ನಿಂಬೆಹಣ್ಣು ಬೇಕಂದ್ರೆ ಹಾಕೊಳ್ಬೋದು, ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು ಸ್ನೇಹಿತರೆ. ನಂತರದಲ್ಲಿ ಉಪ್ಪು ಬೇಕಂದ್ರೆ ಹಾಕೊಳ್ಬೋದು, ಅಥವಾ ಜೇನುತುಪ್ಪ ಬೇಕಂದ್ರೂ ಹಾಕೊಳ್ಬೋದು ಸ್ನೇಹಿತರೆ, ಅದು ನಮಗೆ ಇಷ್ಟ ಸ್ನೇಹಿತರೆ. ನಂತರ ಇಲ್ಲಿ ಬಂದ್ಬಿಟ್ಟು ನೋಡಿ ಸೋಸ್ಕೊಂಡಿದ್ದೀನಿ, ರೆಡಿಯಾಗಿದೆ. ಈಗ ಚಿಟಿಕೆ ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೇನೆ ಸ್ವಲ್ಪ ನಿಂಬೆ ಹುಳಿಯನ್ನ ಸೇರಿಸ್ಕೊಳ್ತಾ ಇದ್ದೀನಿ, ಹೆಚ್ಚಿಗೆ ಸೇರಿಸ್ಕೊಂಡಿಲ್ಲ, ನಿಮಗೆ ಬೇಕಂದ್ರೆ ಹಾಕೊಳ್ಳಿ, ಯಾಕಂದ್ರೆ ನೆಲ್ಲಿಕಾಯಿ ತುಂಬಾ ಆಲ್ರೆಡಿ ಹುಳಿ ಇರುತ್ತಲ್ವಾ, ಹಾಗಾಗಿ ಸ್ವಲ್ಪ ಸೇರಿಸಿದ್ದೀನಿ ಸ್ನೇಹಿತರೆ. ಕುಡಿಯುವಾಗ ಸ್ವಲ್ಪ ಹುಳಿ ಹುಳಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ, ಆದ್ರೆ ಏನು ಮಾಡೋದಕ್ಕಾಗೋದಿಲ್ಲ, ಆರೋಗ್ಯಕ್ಕೆ ಒಳ್ಳೇದಂದ್ಮೇಲೆ ತಗೊಳ್ಳೇಬೇಕಲ್ಲ. ಹಾಗಾಗಿ ಈ ರೀತಿಯಾಗಿ ಒಂದೊಂದ್ ದಿನ ಒಂದೊಂದ್ ತರದ್ ಇರುತ್ತೆ ಸ್ನೇಹಿತರೆ. ಅಂದ್ರೆ ಒಂದಿನ ಏನಂದ್ರೆ ಬೀಟ್ರೋಟ್ ಹಾಕಿರ್ತೀನಿ, ಒಂದಿನ ಕ್ಯಾರೆಟ್, ಒಂದಿನ ಸೌತೆಕಾಯಿ, ಈ ರೀತಿಯಾಗಿ ಸ್ನೇಹಿತರೆ.
ನಂತರದಲ್ಲಿ ಸ್ನೇಹಿತರೆ, ಇತ್ತೀಚೆಗೆ ತುಂಬಾ ಬಿಸಿಲಲ್ಲ ಸ್ನೇಹಿತರೆ, ಹಾಗಾಗಿ ಮನೆಯಲ್ಲಿ ಹಣ್ಣುಗಳಂತೂ ಪ್ರತಿದಿನ ಯಾವ್ದಾದ್ರು ಒಂದು ಹಣ್ಣು ತಗೊಂಡ್ ಬರ್ತಾನೆ ಇರ್ತಾರೆ ಮಾರ್ಕೆಟಲ್ಲಿ. ಕರ್ಬೂಜ ಹಣ್ಣು ತುಂಬಾನೇ ಚೆನ್ನಾಗಿ ಫ್ರೆಶ್ ಆಗಿತ್ತು. 100 ರೂಪಾಯಿಗೆ 5 ಕೊಡ್ತಾ ಇದ್ರು ಅಂತ ಹೇಳಿ ತಗೊಂಡ್ ಬಂದಿರೋ ಸ್ನೇಹಿತರೆ. ಹಾಗೇನೆ ಇದು ಬಂದ್ಬಿಟ್ಟು ಹಣ್ಣು ಆರೆಂಜ್ 4 ಕೊಟ್ಟಿದ್ದಾರೆ 100 ರೂಪಾಯಿಗೆ ಸ್ನೇಹಿತರೆ. ನಮ್ಮೂರ್ ಕಡೆ ಸೈಡ್ ಬಂದ್ಬಿಟ್ಟು ನಮ್ ತುಮಕೂರು ಆ ಕಡೆ ಸೈಡ್ ಎಲ್ಲ ಬಂದ್ಬಿಟ್ಟು ಕೆಜಿ ಲೆಕ್ಕ, ಈ ಕಡೆ ಏನಿದ್ರು ಪೀಸ್ ಲೆಕ್ಕ ಸ್ನೇಹಿತರೆ, ಏನು ಮಾಡೋದಿಕ್ಕೆ ಆಗೋದಿಲ್ಲ. ನಂತರ ಇಲ್ಲಿ ಜ್ಯೂಸ್ ಎಲ್ಲ ಮಾಡ್ಕೊಂಡೆ ಸ್ನೇಹಿತರೆ. ನನ್ ನೀರೆಲ್ಲ ನೀರು ಅಥವಾ ಹಾಲು ಹಾಕೊಂಡು ನೀರ್ ತರ ಮಾಡ್ಕೊಳ್ಬೋದು, ಆದ್ರೆ ನನ್ಗೆ ಇದೇ ತರ ಇಷ್ಟ ಯಾವಾಗ್ಲೂ, ಹಾಗಾಗಿ ಹೀಗೇನೆ ಕುಡಿಯುವಂಥದ್ದು ಸ್ನೇಹಿತರೆ. ಅಂದ್ರೆ ನಾನ್ ಮೊನ್ನೆ ಶಾರ್ಟ್ ಒಳಗಡೆ ಹಾಕಿದ್ದೆ ನೋಡಿ, ಬೆಲ್ಲದ್ ಮಾಡ್ಕೊಳ್ತೀನಿ ನಾನು. ಸಕ್ಕರೆ ಎಲ್ಲ ಅಷ್ಟು ಇದು ಮಾಡೋದಿಲ್ಲ ಸ್ನೇಹಿತರೆ, ಬೆಲ್ಲದ್ದೇ ನನ್ಗೆ ಇಷ್ಟ ಆಗುವಂಥದ್ದು. ಹಾಗೇನೆ ಇನ್ನೊಂದೇನಂದ್ರೆ ಇದು ಶೀತ, ಕೋಲ್ಡು, ನೆಗಡಿ ಎಲ್ಲ ಅಂತ ಇರ್ತಾರಲ್ವಾ, ಅಂತವ್ರು ಬೆಲ್ಲ ಉಪಯೋಗಿಸಿ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಮತ್ತೆ ಮಗ ಬಂದ್ಬಿಟ್ಟು ನನಗೆ ಸ್ವಲ್ಪ ಹಾಲು ಹಾಕ್ಬೇಕು ಅಂತ ಹೇಳಿ ಹಾಲು ಹಾಕೊಂಡು ಮತ್ತೆ ಮಾಡ್ಕೊಂಡು ಕುಡಿತಾ ಇರುವಂಥದ್ದು ಸ್ನೇಹಿತರೆ. ಹೀಗಿರುತ್ತೆ ಸ್ನೇಹಿತರೆ ಮಧ್ಯಾಹ್ನ. ಇವಾಗ ಏನಂದ್ರೆ ಸ್ವಲ್ಪ ಎಕ್ಸಾಮಿಗೆಲ್ಲ ಮಗ ಇದು ರಜಾ ಕೊಟ್ಟಿರೋದ್ರಿಂದ ಓದ್ಕೊಳ್ಳೋದಕ್ಕೆ ಸ್ವಲ್ಪ ಮನೆಯಲ್ಲಿರೋದ್ರಿಂದ ಏನಾದ್ರೂ ಒಂದು ಕೇಳ್ತಾ ಇರ್ತಾನೆ, ಹಾಗೆ ನಾನು ಏನಾದ್ರೂ ಒಂದು ಮಾಡ್ಕೊಡ್ತಾ ಇರ್ತೀನಿ. ಹೀಗಿರುತ್ತೆ ಸ್ನೇಹಿತರೆ ನಮ್ಮ ದಿನ ನಿತ್ಯದ ದಿನಚರಿ ಬಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗ್ ಬಂದಿದೆ. ಹಾಲೆಲ್ಲ ಏಲಕ್ಕಿ ಪುಡಿ ಎಲ್ಲ ಹಾಕಿರ್ತೀವಲ್ವಾ, ತುಂಬಾನೇ ಚೆನ್ನಾಗ್ ಅನ್ನಿಸ್ತಾ ಇರುತ್ತೆ. ಅವರಿಗೂ ತುಂಬಾನೇ ಖುಷಿ. ಆದ್ರೆ ಅದಕ್ಕೆ ಬಂದ್ಬಿಟ್ಟು ಐಸ್ ಅದು ಇದು ಎಲ್ಲ ಏನು ಹಾಕೋದಿಕ್ ಹೋಗೋದಿಲ್ಲ ಸ್ನೇಹಿತರೆ. ಫ್ರಿಜ್ ಅಲ್ಲಿ ಇರುವಂತ ವಾಟರು ಹಾಗೇನೆ ಐಸ್ ಇದೆಲ್ಲ ಬಳಸೋದಕ್ಕಿಂತ ಸ್ನೇಹಿತರೆ ಒಂದು ಮಣ್ಣಿನ ಮಡಿಕೆಯನ್ನ ತಗೊಂಡ್ ಬಂದು ಅದ್ರಲ್ಲಿ ನೀರಿಟ್ಟು ಕುಡೀರಿ ಸ್ನೇಹಿತರೆ. ಆರೋಗ್ಯಕ್ಕೆ ಎಷ್ಟು ಒಳ್ಳೇದು ಅಂದ್ರೆ ನಿಜವಾಗ್ಲೂ ಅದನ್ನ ಉಪಯೋಗಿಸಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಆ ನೀರನ್ನೇ ಹಾಕ್ಬಿಟ್ಟು ನಾವು ಮಾಡುದು ಅಂದ್ರೆ ಇನ್ನೂ ಅದ್ಭುತವಾಗಿ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನನ್ನ ಒಪಿನಿಯನ್ ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ಬೇರೆಯವ್ರಿಗೆಲ್ಲ ಹೇಗೋ ಗೊತ್ತಿಲ್ಲ.
ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ಸ್ನೇಹಿತರೆ, ಕಡಲೆ ಹಾಗೂ ಒಣ ಕೊಬ್ಬರಿ ಉಪಯೋಗಿಸ್ಕೊಂಡು ಒಂದು ಚಟ್ನಿ ಪುಡಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೊತೆನ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡಿಕೊಂಡೆ. ನೋಡಿ, 1 ಕಪ್ಪಷ್ಟು ಕಡಲೆಯನ್ನು ತೊಗೊಂಡಿದ್ದೀನಿ, ಹುರಿಗಡಲೆ ಕೊಬ್ಬರಿ ಸ್ನೇಹಿತರೆ 1 ಕಪ್ ತೊಗೊಂಡಿದ್ದೀನಿ. ಬೇಕಂದರೆ ಕಡಿಮೆ ಮಾಡ್ಕೊಳ್ಬೋದು ನೀವು ಕ್ವಾಂಟಿಟಿಯನ್ನು, ಆದರೆ ನಾನು ಎರಡು ಈಕ್ವಲಾಗಿ ಹಾಕ್ಕೊಂಡಿದ್ದೀನಿ. ನಂತರದಲ್ಲಿ ಬೆಲ್ಲ ಬೇಕಂದರೆ ಹಾಕ್ಕೊಳ್ಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಬೆಳ್ಳುಳ್ಳಿ, ಇದಿಷ್ಟನ್ನು ಹಾಕ್ಕೊಳ್ಳಲ್ಲ, ಸ್ವಲ್ಪ ಹಾಕ್ಕೊಳ್ತೀನಿ. ಬೆಳ್ಳುಳ್ಳಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಲ್ಲ, ಹಾಗಾಗಿ ಚೆನ್ನಾಗಿರುತ್ತೆ. ನಂತರ ಕರಿಬೇವು ಹುರಿದ್ಬಿಟ್ಟು ಇಟ್ಕೊಂಡಿರುವಂಥದ್ದು.
ಇದನ್ನು ಅಷ್ಟೇ ಸ್ನೇಹಿತರೆ, ಮಕ್ಕಳು ಹಾಗೇನೆ ತಿನ್ನಲ್ಲ ಏನಿಲ್ಲ, ಅದು ಈ ಥರ ಪುಡಿ ಒಳಗಡೆ ಹಾಕ್ಕೊಟ್ರೆ ತಿಂತಾರೆ, ಒಳ್ಳೇದಲ್ಲ ಆರೋಗ್ಯಕ್ಕೆ. ಅದಕ್ಕೆ ನಂತರ ಬಂದುಬಿಟ್ಟು ಉಪ್ಪು ಸ್ನೇಹಿತರೆ, ನೀವು ಪುಡಿ ಉಪ್ಪು ಬೇಕಾದ್ರೂ ಉಪಯೋಗಿಸ್ಕೊಳ್ಬೋದು. ನಾನು ಹೆಚ್ಚಿಗೆ ಬಂದುಬಿಟ್ಟು ಕಲ್ಲುಪ್ಪನ್ನೇ ಉಪಯೋಗಿಸೋದು, ಹಾಗಾಗಿ ಅದನ್ನೇ ಹಾಕಿ ಪುಡಿ ಇದು ಮಾಡೋ ಟೈಮಿಗೆ ಹಾಕ್ಕೊಂಡ್ಬಿಟ್ರೆ ಪುಡಿ ಆಗುತ್ತೆ. ನಂತರ ಇಲ್ಲಿ ಮೆಣಸಿನ್ಕಾಯಿ ಬದಲಾಗಿ ಖಾರದ ಪುಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಖಾರದ ಪುಡಿ ಸ್ನೇಹಿತರೆ, ಇಷ್ಟನ್ನು ಉಪಯೋಗಿಸ್ಕೊಂಡಿದ್ದೀನಿ. ಜೀರಿಗೆ ಬೇಕಂದರೆ ಹಾಕ್ಕೊಳ್ಬೋದು ಸ್ನೇಹಿತರೆ, ನಾನಿಲ್ಲಿ ಹಾಕ್ಕೊಂಡಿಲ್ಲ. ಇಷ್ಟನ್ನು ಸೇರಿಸ್ಕೊಂಡೆಲ್ಲ ನಾವು ಪುಡಿ ಮಾಡ್ಕೊಂಡ್ವಿ ಅಂದರೆ ಸೂಪರಾಗಿರುವಂಥ ಒಂದು ಚಟ್ನಿ ಪುಡಿ ರೆಡಿ ಆಗುತ್ತೆ ಸ್ನೇಹಿತರೆ. ಬನ್ನಿ ಯಾವ ರೀತಿ ಮಾಡೋದು ಅಂತೇಳಿ ನೋಡ್ಕೊಡೋಣ.
ಮೊದಲಿಗೆ ಸ್ನೇಹಿತರೆ, ಒಂದು ಪುಟ್ಟ ಜಾರನ್ನು ತಗೊಂಡು ಕಡಲೆಯನ್ನ ಹಾಕಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನೀವು ದೊಡ್ಡ ಜಾರಲ್ಲಿ ಒಂದೇ ಸಲ ಬೇಕಂದ್ರೂ ಹಾಕೊಳ್ಬೋದು ಸ್ನೇಹಿತರೆ, ನಾನು 2 ಸಲ ಹಾಕೊಂಡಿದ್ದೀನಿ. ಮೊದಲಿಗೆ ಇದನ್ನ ಪುಡಿ ಮಾಡ್ಕೊಂಡಿದ ನಂತರದಲ್ಲಿ ಮತ್ತೆ ಕೊಬ್ಬರಿ, ಹಾಗೇನೆ ಬೆಳ್ಳುಳ್ಳಿ, ಬೆಲ್ಲ, ಉಪ್ಪು ಇದೆಲ್ಲ ಇರುತ್ತಲ್ವಾ, ಖಾರದ ಪುಡಿ, ಇದನ್ನೆಲ್ಲದನ್ನು ಹಾಗೇನೆ ಹುರಿದಿಟ್ಕೊಂಡಿರುವಂತ ಕರ್ಬೇವಿನ ಸೊಪ್ಪು ಇದೆಲ್ಲದನ್ನು ಸೇರಿಸಿ ಮತ್ತೊಂದ್ಸಲ ಪುಡಿ ಮಾಡ್ಕೊಂಡು ಮತ್ತೆ ಈ ಪುಡಿ ಮಾಡ್ಕೊಂಡಿರೋದು ಇರುತ್ತಲ್ಲ ಅದ್ರ ಜೊತೆಗೆ ಕಲಸಿ ಮತ್ತೆ ಇನ್ನೊಂದ್ಸಲ ಪುಡಿ ಮಾಡ್ಕೊಳ್ತೀನಿ ಸ್ನೇಹಿತರೆ. ನೋಡಿ, ಈಗ ಎಲ್ಲದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿ ರುಚಿಯಾಗಿ ಬರುತ್ತೆ ಈ ಪುಡಿ ಬಂದ್ಬಿಟ್ಟು ಸ್ನೇಹಿತರೆ. ಉಪ್ಪಿಟ್ಟಿರುತ್ತೆ ನೋಡಿ, ಬಿಸಿ ಬಿಸಿ ಸಾವಿಗೆ ಉಪ್ಪಿಟ್ಟಾಗ್ಲಿ, ರವೆ ಉಪ್ಪಿಟ್ಟಾಗ್ಲಿ, ಈ ರೀತಿದಕ್ಕೆ ಸ್ನೇಹಿತರೆ ತುಂಬಾನೇ ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಸಖತ್ತಾಗಿರುತ್ತೆ ಅಂತಾನೆ ಹೇಳ್ಬೋದು. ನೀವೊಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ, ನಿಮ್ಗೆ ಏನಾದ್ರೂ ಇಷ್ಟ ಆಗಿತ್ತಂದ್ರೆ ಖಂಡಿತವಾಗ್ಲೂ ಟ್ರೈ ಮಾಡಿ ಇಟ್ಕೊಳ್ಳಿ. ಬೇಕಂದ್ರೆ ಮೊಸರು ಜೊತೆ ಹಾಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಯಾವಾಗಾದ್ರೂ ಒಂದ್ ಟೈಮಿಗೆ ಆಗ್ತಾ ಇರುತ್ತೆ ಸ್ನೇಹಿತರೆ, ಎಲ್ಲ ಟೈಮು ಒಂದೇ ರೀತಿಯಾಗಿ ಸಾಂಬಾರ್ ಇರುತ್ತೆ ಅಂತಾನೆ ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ಈ ರೀತಿಯಾಗಿ ಮಾಡ್ಬಿಟ್ಟು ಒಂದು ಗಾಜಿನ ಬಾಟ್ಲಿಯಲ್ಲಿ ಹಾಕಿಟ್ಕೊಂಡ್ವಿ ಅಂದ್ರೆ ತುಂಬಾ ದಿನಗಳವರೆಗೂ ಇರುತ್ತೆ ಸ್ನೇಹಿತರೆ. ಖಂಡಿತವಾಗ್ಲೂ ನೀವು ಒಂದ್ಸಲ ಟ್ರೈ ಮಾಡ್ತೀರಾ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೂ ನಮಸ್ಕಾರ.